ಬಳಿಯ ರಾಮನಗರ ಮಸೂದಿ ಹತ್ತಿರ ಮುಂಬಾಗದಲ್ಲಿ ಹಿಂದೂ ಮುಸ್ಲಿಂ ಧರ್ಮದ ಬಾಂಧವರು ಎಲ್ಲರೂ ಸೇರಿ ಸರ್ವಧರ್ಮ ಸೇವಾ ಸಮಿತಿ ವತಿಯಿಂದ ಹುಬ್ಬಳ್ಳಿಯ ರಾಮನಗರದಲ್ಲಿ ಕಾರ್ಪೊರೇಟರ್ ಸಂತೋಷ್ ಚಲುವಾದಿ ಶ್ರುತಿ ಚೆಲುವಾದಿ ಹಿರಿಯನ ನೇತೃತ್ವದಲ್ಲಿ ಸರ್ವಧರ್ಮ ಸೇವಾ ಸಮಿತಿ ವತಿಯಿಂದ ರಾಮನಗರದಲ್ಲಿ ಎಲ್ಲಾ ಜನರು ಒಗ್ಗಟ್ಟಾಗಿ ಹೋಳಿ ಹಬ್ಬ ಮತ್ತು ರಂಜಾನ್ ಅನ್ನು ಆಚರಿಸಲು ಮುಂದಾಗಿ ಚಲುವಾದಿ ಸಮಾಜ ಮುಸ್ಲಿಂ ಸಮಾಜ ಜೈನ್ ಸಮಾಜ ಕ್ರಿಶ್ಚಿಯನ್ ತೆಲುಗು ತಮಿಳು ಮರಾಠ ಸಮಾಜದ ಎಲ್ಲ ಬಾಂಧವರು ಸೇರಿ ಮುಸ್ಲಿಂ ಹಿಂದೂ ಬಾಯ್ ಭಾಯ್ ನಾವೆಲ್ಲರೂ ಒಂದಿ ಅಂತ ಮೀಡಿಯಾ ಮೂಲಕ ಸಂತೋಷ್ ಚಲುವಾದಿಯವರು ಇಂದು ಮಾತನಾಡಿದ್ದಾರೆ ಮತ್ತು ಕೇಶವಪುರ ಪೊಲೀಸ್ ಠಾಣಾ ಸಿಪಿ ಹಟ್ಟಿ ಹಾಗೂ ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯ ಸದಸ್ಯರು ಶೃತಿ ಸಂತೋಷ ಚಲುವಾದಿಯವರು ಮತ್ತು ಹುಬ್ಬಳ್ಳಿ ಧಾರವಾಡ ಪೊಲೀಸ್ ಕಮಿಷನರ್ ಎನ್ ಶಶಿ ಕುಮಾರ್ ಅವರು ಮತ್ತು ರಾಮನಗರ ಮಸೂದಿ ಯಕ್ಷಾ ಮುತ್ವಲ್ಲಿ ರಿಯಾಜ್ ಡ್ಯೂಟಿಗಾರ್ ಬಂಕಾಪುರ ಚಂದ್ರಕಾಂತ್ ಯಾದವ್ ಸतीश ಚಲುವಾದಿ ರಾಜು ವಂದಾಲ್ ಅನ್ವರ್ ಪಠಾಣ ಹನುಮಂತಪ್ಪ ಚವಾಡಿ ಹಸನ್ ಹಸಪೇಟ್ ಡಾಕ್ಟರ್ ಶೇರ್ಖಾನ್ ಅಲಿ ಕರ್ನೂಲ್ಕರ್ रफीಕ್ ಜಮಾದಾರ जाफर खादर बिजापुर आनी ಕರೋಲ್ಖಾ ಮತ್ತೆ ಮುಖಂಡರು ಪಾಲ್ಗೊಂಡಿದ್ದಾರೆ ನೋಡೋಣ ಈ ವರದಿ ಆಸಿಫ್ ಬಂಕಾಪುರ್ ಜೊತೆ ಈ ದಿನ ಹುಬ್ಬಳ್ಳಿ ನಗರದಲ್ಲಿ ಮುಖ್ಯವಾಗಿ ಹಾಗೂ ಹುಬ್ಬಳ್ಳಿ ಧಾರವಾಡ ನಗರ ಕಮಿಷನರೇಟ್ ವ್ಯಾಪ್ತಿಯಲ್ಲಿ ಬಹಳ ಅದ್ದೂರಿಯಾಗಿ ಹೋಳಿ ಹಬ್ಬದ ಆಚರಣೆಯನ್ನು ಮಾಡ್ತಾ ಇದ್ದಾರೆ ಸುಮಾರು ಒಂದು ಒಂದೂವರೆ ಲಕ್ಷಕ್ಕಿಂತ ಹೆಚ್ಚು ಜನ ಕೆಲವು ಪ್ರದೇಶಗಳಲ್ಲಿ ಸಾರ್ವಜನಿಕ ಸ್ಥಳಗಳಲ್ಲಿ ಬಂದು ಹಬ್ಬವನ್ನು ಸೆಲೆಬ್ರೇಷನ್ ಮಾಡ್ತಾ ಇದ್ದಾರೆ ಒಂದು ವಿಶೇಷತೆ ಅಂತಂದ್ರೆ ಅತ್ಯಂತ ಶಾಂತಿಯುತವಾಗಿ ಸೆಲೆಬ್ರೇಷನ್ ಮಾಡ್ತಾ ಇರುವಂತದ್ದು ಯಾವುದೇ ಒಂದು ಸಣ್ಣ ಹಿತಕರ ಘಟನೆಗೆ ಅವಕಾಶ ಕೊಟ್ಟಿಲ್ಲ ಹುಬ್ಬಳ್ಳಿ ಧಾರವಾಡ ನೆಲದಲ್ಲಿ ಅಶಾಂತಿಗೆ ಮತ್ತು ಯಾವುದೇ ರೀತಿ ಗಲಾಟೆ ಗತ್ತಕ್ಕೆ ಅವಕಾಶ ಇಲ್ಲ ಅನ್ನೋ ಒಂದು ಸ್ಪಷ್ಟವಾದ ಸಂದೇಶ ಕೊಟ್ಟಿದ್ದಾರೆ ಅದರಲ್ಲೂ ಮುಖ್ಯವಾಗಿ ಕೇಶವಪುರ ಪೊಲೀಸ್ ಠಾಣಾ ವ್ಯಾಪ್ತಿಯ ರಾಮನಗರ ಏರಿಯಾದಲ್ಲಿ ಹಿಂದೂ ಮತ್ತು ಮುಸಲ್ಮಾನ್ ಬಾಂಧವರೆಲ್ಲ ಸೇರಿಕೊಂಡು ಆ ಏರಿಯಾದ ಒಂದು ಶಾಂತಿ ಸಭೆಯನ್ನು ಮತ್ತು ಸೌಹಾರ್ದದ ಸಭೆಯನ್ನು ಕರೆದು ಒಟ್ಟೇ ಒಟ್ಟಾರೆಯಾಗಿ ಜಂಟಿಯಾಗಿ ನಾವು ಹೋಳಿ ಹಬ್ಬ ಆಚರಣೆ ಮಾಡಬೇಕು ಅಂತಂದು ಹಬ್ಬದ ಆಚರಣೆಯನ್ನು ಮಾಡಿದ್ದಾರೆ ಭಾಳ ಒಳ್ಳೆಯ ಬೆಳವಣಿಗೆ ಇದು ಏಕೆಂದರೆ ಈ ಹಿಂದೆ ಕೂಡ ಗೌರಿ ಗಣೇಶ ಹಬ್ಬದ ಸಂದರ್ಭದಲ್ಲಿ ಮಸೀದಿ ಮುಂದೆ ಪ್ರೊಸೆಷನ್ ಹೋಗಬೇಕಾದ್ರೆ ಗಣೇಶದ್ದು ಒಂದು ಸೂಫಿ ಹಾಡನ್ನು ಹಾಕೋದ್ರ ಮುಖಾಂತರ ಮತ್ತು ಗಣೇಶ ಪೆಂಡಲ್ ಮುಖಾಂತರ ಈದ್ ಮಲಾದ್ ಪ್ರೊಸೆಷನ್ ಹೋಗಬೇಕಾದ್ರೆ ಒಂದು ಭಕ್ತಿಗೀತೆ ಹಾಕೋದ್ರ ಮುಖಾಂತರ ಒಂದು ಶಾಂತಿಯ ಸಂದೇಶವನ್ನು ಕೊಟ್ಟಿತ್ತು ಈ ಹುಬ್ಳಿ ನೆಲದಿಂದ ಆಯೋಜಕರು ಕೊಟ್ಟಿದ್ದರು ಅದೇ ರೀತಿ ಈ ರಾಮನಗರ ಕೇಶವಪುರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಏನು ಹಿಂದೂ ಮುಸಲ್ಮಾನ್ ಬಾಂಧವರು ಜಂಟಿಯಾಗಿ ಒಂದು ಹೋಳಿ ಹಬ್ಬದ ಆಚರಣೆಯನ್ನು ಸಂಭ್ರಮಾಚರಣೆಯನ್ನು ಮಾಡ್ತಾ ಇದ್ದಾರೆ ಇದು ನಿಜವಾಗ್ಲೂ ಖುಷಿ ಕೊಡುವಂಥ ಸಂತೋಷ ಸಂತೋಷದ ವಿಚಾರ ಇದು ಈ ಮಣ್ಣಿನ ಮತ್ತು ನಮ್ಮ ದೇಶದ ಒಂದು ಸಂಸ್ಕೃತಿ ಎಲ್ಲ ಜಾತಿ ಧರ್ಮದವರು ಅಣ್ಣ ತಮ್ಮ ರೀತಿಯಲ್ಲಿ ಬದುಕುವಂಥದ್ದು ನಮ್ಮ ದೇಶದ ಒಂದು ಸಂಸ್ಕೃತಿ ಅನ್ನುವಂಥದ್ದನ್ನು ನಾವು ಮರಿಬಾರ್ದು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಯಾರು ಇವತ್ತು ಕಾರ್ಯಕ್ರಮವನ್ನ ಮಾಡಿದ್ದಾರೆ ಅವರು ಇನ್ನು ಹತ್ತಾರು ಜನಕ್ಕೆ ಈ ರೀತಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಿಕ್ಕೆ ಸ್ಫೂರ್ತಿ ಆಗ್ಲಿ ಅಂತ ಹೇಳಿ ಇವತ್ತಿನ ದಿನ ಹೋಳಿ ಹುಣ್ಣಿಮೆ ಹಬ್ಬವನ್ನು ನಮ್ಮ ರಾಮನಗರದಲ್ಲಿ ಎಲ್ಲ ನನ್ನ ಮುಸಲ್ಮಾನ ಬಾಂಧವರ ಜೊತೆಗೆ ಅತ್ತೂರಿಯಾಗಿ ಆಚರಿಸ್ತಾ ಇದ್ದೀವಿ ಇವತ್ತಿನ ದಿನ ನೀವು ನೋಡ್ತಾ ಇದ್ದೀರಿ ದೇಶದಾದ್ಯಂತ ಹಿಂದೂ ಮುಸ್ಲಿಮ ಕ್ರಿಶ್ಚಿಯನ್ನೇ ಆ ಜಾತಿ ಈ ಜಾತಿ ಅಂತೇಳಿ ಕಚ್ಚಾಡ್ತಿದ್ದಾರೆ ಅವ್ರಿಗೆಲ್ಲ ನಮ್ಮ ರಾಮನಗರ ಒಂದು ಎಕ್ಸಾಂಪಲ್ ಒಗ್ಗಟ್ಟತೆ ಅಂದರೆ ಹೆಂಗಿರ್ಬೇಕೆ ನಾವೆಲ್ಲ ಒಂದೇ ದೇಶದ ಜನ ಒಂದೇ ಗಾಳಿಯಲ್ಲಿ ಉಸಿರಾಡ್ತೀವಿ ಒಂದೇ ನೀರು ಕುಡಿತೀವಿ ಒಂದೇ ರಕ್ತ ನಮ್ದೆಲ್ಲ ಕೆಂಪಿದೆ ಹಾಂ ಪ್ರತಿಯೊಬ್ಬರು ನಾವೆಲ್ಲರೂ ಒಂದೇ ಅಂತೇಳಿ ದೇಶದಲ್ಲಿ ಭಾವೈಕ್ಯತೆಯಿಂದ ಬಣ್ಣ ಹಬ್ಬವನ್ನು ಆಚರಿಸ್ಬೇಕಂತೇಳಿ ಈ ಮುಖಾಂತರ ವಿನಂತಿ ಮಾಡ್ತಾ ಎಲ್ಲರಿಗೂ ನಾಡಿನ ಸಮಸ್ತ ಜನತೆಗೂ ಹೋಳಿ ಹುಣ್ಣಿಮೆ ಹಬ್ಬದ हार्दिक शुभाशय तिलस्तीवे हिंदू मुस्लिम भाई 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 हिंदो मुस्लिम भाई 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 असलामुअलैकुम रहमतुल्लाहि वबरकातुहू जब से रामनगर के अंदर संतोष भाई और सतीश भाई आए सब सब लोग बाहर जाके होली करते थे गली के अंदर कोई भी नहीं खेलते थे जब से ये दोनों भाया ठेल के पूरी गली के अंदर गली के बाहर लोग कोई भी नहीं जाना गली के अंदर ही खेलना बोल के सब लोग को बहनों को और बहनों को सबको ले के ठेर के खेलते सब बहुत अच्छा एक संदेश ला रहे हैं रामगढ़ के अंदर उन लोग और सब लोग मुस्लिम्स होते क्रिश्चन होते हिंदू होते कोई भी होते कि नहीं के सब लोग मिल के हमें हर ईद मिल के मनाते हैं थैंक यू थैंक यू थैंक यू ಕ್ಷಣಕ್ಷಣದ ಕ್ಷಣದ ಮಾಹಿತಿಗಾಗಿ ನೋಡ್ತಾ ಇರಿ ನೇಷನ್ ನ್ಯೂಸ್ ಕಾಮೆಂಟ್ ಮಾಡಿ ಲೈಕ್ ಮತ್ತು ಶೇರ್ ಮಾಡಿ